ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ GK brain boost YouTube ಚಾನಲ್ಗೆ ಸ್ವಾಗತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಕೊನೆಯವರೆಗೂ ನೋಡಿ. ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಯಾವ ಎಮ್ಮೆ ರಾತ್ರಿ ಹೊತ್ತಲ್ಲಿ ಮಾತ್ರ ಹಾಲು ಕೊಡುತ್ತದೆ? ಎ ಮುರ್ರಾ ಎಮ್ಮೆ, ಬಿ ಚಿಲ್ಕ ಎಮ್ಮೆ, ಸಿ ಸುರ್ತಿ ಎಮ್ಮೆ, ಡಿ ನಾಗ್ಪುರಿ ಎಮ್ಮೆ. ಸರಿ ಉತ್ತರ ಬಿ ಚಿಲ್ಕ ಎಮ್ಮೆ. ಕೌರವ ಪಾಂಡವರಿಗೆ ಬಿಲ್ವಿದ್ಯೆ ಕಲಿಸಿದ ಗುರು ಯಾರು? A Parashurama, B Vasishtha, C Krishnacharya, D Dronacharya. ಸರಿ ಉತ್ತರ ಡಿ ದ್ರೋಣಾಚಾರ್ಯ.
ಒಂಟೆ ನೀರಿಲ್ಲದೆ ಎಷ್ಟು ದಿನಗಳ ಕಾಲ ಇರಬಹುದು? ಎ 20 ದಿನ, ಬಿ 10 ದಿನ, ಸಿ 15 ದಿನ, ಡಿ 25 ದಿನ. ಸರಿ ಉತ್ತರ ಸಿ 15 ದಿನ.
ಯಾವ ಪಕ್ಷಿ ಮೊಸಳೆಗಳ ಹಲ್ಲುಗಳನ್ನು ಸ್ವಚ್ಛಗೊಳಿಸುತ್ತದೆ? ಎ ಪ್ಲೋವರ್, ಬಿ ನೀರುಕೋಳಿ, ಸಿ ಗದ್ದೆಗೊರವ, ಡಿ ಕಣಜಗೂಬೆ. ಸರಿ ಉತ್ತರ ಎ ಪ್ಲೋವರ್. ಖಾಲಿ ಹೊಟ್ಟೆಯಲ್ಲಿ ಯಾವುದು ತಿಂದರೆ ಮಧುಮೇಹ ಹೆಚ್ಚುತ್ತದೆ? ಎ ಚಾಕ್ಲೇಟ್, ಬಿ ಹಾಲು, ಸಿ ಸೇಬು, ಡಿ ಬಾಳೆಹಣ್ಣು. ಸರಿ ಉತ್ತರ ಎ ಚಾಕ್ಲೇಟ್.
ಶರೀರದಲ್ಲಿ ಉಷ್ಣವನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ಎ ಬಾಳೆಹಣ್ಣು, ಬಿ ಕಲ್ಲಂಗಡಿ, ಸಿ ಮಾವಿನ ಹಣ್ಣು, ಡಿ ಸೇಬು. ಸರಿ ಉತ್ತರ ಬಿ ಕಲ್ಲಂಗಡಿ.
ಒಂಬತ್ತು ಬಣ್ಣಗಳನ್ನು ಹೊಂದಿರುವ ಏಕೈಕ ಪಕ್ಷಿ ಯಾವುದು? ಎ ಮೈನಾ, ಬಿ ನವಿಲು, ಸಿ ಗುಬ್ಬಚ್ಚಿ, ಡಿ ಪೀಠ ಹಕ್ಕಿ. ಸರಿ ಉತ್ತರ ಡಿ ಪೀಠ ಹಕ್ಕಿ. ವಿಶ್ವದ ಅತ್ಯಂತ ಬಡ ದೇಶ ಯಾವುದು? A Nigeria, B Pakistan, C Zambia,
D Burundi.
ಉತ್ತರ ಡಿ ಬುರುಂಡಿ. ಬೆಂಕಿಪೊಟ್ಟಣವನ್ನು ಯಾವ ದೇಶದಲ್ಲಿ ಮೊದಲು ಕಂಡುಹಿಡಿಯಲಾಯಿತು? A Britain, B Korea, C Bharat, D Brazil. ಸರಿ ಉತ್ತರ ಎ ಬ್ರಿಟನ್. ವಿಶ್ವದಲ್ಲಿ ಮೊದಲ ಗಡಿಯಾರವನ್ನು ತಯಾರಿಸಿದ ದೇಶ ಯಾವುದು? A Russia, B England, C Bharat, D Brazil. ಸರಿ ಉತ್ತರ ಬಿ ಇಂಗ್ಲೆಂಡ್. ಯಾವ ದೇಶವು ಗರಿಷ್ಠ ಸಂಖ್ಯೆಯ ರೈಲುಗಳನ್ನು ಹೊಂದಿದೆ? A Russia, B America, C Bharat, D Brazil.
ಸರಿ ಉತ್ತರ ಬಿ ಅಮೆರಿಕ. ಒಬ್ಬ ವ್ಯಕ್ತಿ ಯಾವ ಮರದ ಕೆಳಗೆ ಮಲಗಿ ಸಾಯಬಹುದು? ಎ ಮಾವಿನ ಮರ, ಬಿ ಬೇವಿನ ಮರ, ಸಿ ಆಲದ ಮರ, ಡಿ ಪೀಪಲ್ ಟ್ರೀ. ಸರಿ ಉತ್ತರ ಡಿ ಪೀಪಲ್ ಟ್ರೀ. ಗುಲಾಬಿ ಯಾವ ದೇಶದ ರಾಷ್ಟ್ರೀಯ ಹೂವು? ಎ ಸ್ವಿಟ್ಜರ್ಲ್ಯಾಂಡ್, ಬಿ ದಕ್ಷಿಣ Korea, C Indonesia, D United State. ಸರಿ ಉತ್ತರ ಡಿ ಯುನೈಟೆಡ್ ಸ್ಟೇಟ್. ಯಾವ ವಿಟಮಿನ್ ಗಾಯ ವಾಸಿ ಮಾಡಲು ಸಹಾಯ ಮಾಡುತ್ತದೆ? A vitamin A, B vitamin B, C vitamin D, D vitamin C. ಸರಿ ಉತ್ತರ ವಿಟಮಿನ್ ಸಿ.
ಅತಿಯಾದ ಬಾಯಾರಿಕೆ ಇದ್ದರೆ ಯಾವ ಕಾಯಿಲೆಯ ಸೂಚನೆಯಾಗಿದೆ? ಎ ಕ್ಯಾನ್ಸರ್, ಬಿ ರಕ್ತದೊತ್ತಡ, ಸಿ ಅಸ್ತಮಾ, ಡಿ ಮಧುಮೇಹ. ಸರಿ ಉತ್ತರ ಡಿ ಮಧುಮೇಹ. HIV ಯಾವ ಪ್ರಾಣಿಯಿಂದ ಮನುಷ್ಯರಿಗೆ ಮೊದಲು ಹರಡಿತು? ಎ ಕತ್ತೆ, ಬಿ ಕೋತಿ, ಸಿ ಮೊಲ, ಡಿ ನಾಯಿ. ಸರಿ ಉತ್ತರ ಬಿ ಕೋತಿ.
22 ಕ್ಯಾರೆಟ್ ಚಿನ್ನದಲ್ಲಿ ಚಿನ್ನದ ಶೇಕಡಾವಾರು ಎಷ್ಟು? ಎ 95, ಬಿ 89.5, ಸಿ 91.6, ಡಿ 85. ಸರಿ ಉತ್ತರ ಸಿ 91.6. ಪೆನ್ಸಿಲ್ ತಯಾರಿಕೆಯಲ್ಲಿ ಬಳಸುವ ಮರ ಯಾವುದು? ಎ ಟೀಕ್, ಬಿ ಬಿದಿರು, ಸಿ ಹೊನ್ನೆ, ಡಿ ಸಿಂಡರ್. ಸರಿ ಉತ್ತರ ಡಿ ಸಿಂಡರ್. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಪಾಲಿಸಿದ ಝಾನ್ಸಿ ಪ್ರಾಂತ್ಯ ಈಗ ಯಾವ ರಾಜ್ಯದಲ್ಲಿದೆ? A Uttar Pradesh, B Madhya Pradesh, C Maharashtra, D Gujarat. ಸರಿ ಉತ್ತರ ಎ ಉತ್ತರ ಪ್ರದೇಶ. ಹೆಚ್ಚು ಸುಂದರ ಹುಡುಗಿಯರನ್ನು ಹೊಂದಿರುವ ರಾಜ್ಯ ಯಾವುದು? A Kerala, B Karnataka, C Assam, D Uttar Pradesh. ಸರಿ ಉತ್ತರ ಸಿ ಅಸ್ಸಾಂ. ಯಾವ ಜೀವಿ ಒಂದೇ ಬಾರಿಗೆ ಎರಡು ದಿಕ್ಕುಗಳನ್ನು ನೋಡಬಲ್ಲದು? ಎ ಹಾವು, ಬಿ ಕಪ್ಪೆ, ಸಿ ಊಸರವಳ್ಳಿ, ಡಿ ಹಲ್ಲಿ. ಸರಿ ಉತ್ತರ ಸಿ ಊಸರವಳ್ಳಿ. ಕೋಳಿ ಮೊಟ್ಟೆಯೊಂದಿಗೆ ಯಾವ ತರಕಾರಿ ತಿಂದರೆ ಮನುಷ್ಯ ಸಾಯುತ್ತಾನೆ? ಎ ಬದನೆಕಾಯಿ, ಬಿ ಬೆಂಡೆಕಾಯಿ, ಸಿ ನುಗ್ಗೆಕಾಯಿ, ಡಿ ಸೋರೆಕಾಯಿ.
ಸರಿ ಉತ್ತರ ಡಿ ಸೋರೆಕಾಯಿ. ಯಾವ ಮಾಂಸವನ್ನು ಹೆಚ್ಚು ತಿನ್ನುವುದರಿಂದ ರಕ್ತ ಹೆಚ್ಚಾಗುತ್ತದೆ? ಎ ಗೋಮಾಂಸ, ಬಿ ಮೇಕೆ ಮಾಂಸ, ಸಿ ಮೊಲದ ಮಾಂಸ, ಡಿ ಜಿಂಕೆ ಮಾಂಸ. ಸರಿ ಉತ್ತರ ಎ ಗೋಮಾಂಸ. ನೈಸರ್ಗಿಕವಾಗಿ ಕೊಲೆಸ್ಟ್ರಾಲನ್ನು ತ್ವರಿತವಾಗಿ ಕಡಿಮೆ ಮಾಡಲು ಉತ್ತಮ ಪಾನೀಯ ಯಾವುದು? ಎ ದಾಳಿಂಬೆ ರಸ, ಬಿ ದ್ರಾಕ್ಷಿಗಳು, ಸಿ ಕ್ಯಾರೆಟ್, ಡಿ ಸೇಬು. ಸರಿ ಉತ್ತರ ಎ ದಾಳಿಂಬೆ ರಸ. ಭಾರತದಲ್ಲಿ ಅತಿ ಹೆಚ್ಚು ಮಾಲಿನ್ಯ ಹೊಂದಿರುವ ರಾಜ್ಯ ಯಾವುದು? A Bihar, B Jharkhand, C Delhi, D Assam.